SV9 ವಾರ್ತೆಗೆ ಸ್ವಾಗತ. ಯಶ್ ಇಂಟರ್‌ನ್ಯಾಶನಲ್ ಫ್ಯಾಷನ್ ವೀಕ್, ಫ್ಯಾಷನ್ ಸ್ಟಾರ್ ಆಫ್ ಸೌತ್ ಇಂಡಿಯಾ 2024. ದಕ್ಷಿಣ ಭಾರತ ಮಟ್ಟದ ಸೌಂದರ್ಯ ಸ್ಪರ್ಧೆ ಫ್ಯಾಷನ್ ಸ್ಟಾರ್ ಆಫ್ ಸೌತ್ ಇಂಡಿಯಾ 2024 ಯಶ್ ಇಂಟರ್‌ನ್ಯಾಶನಲ್ ಫ್ಯಾಷನ್ ವೀಕ್‌ನ ಪ್ರಮುಖ ಕಾರ್ಯಕ್ರಮವನ್ನು ಬೆಂಗಳೂರಿನ ಬೆಲ್ಲಾಸಿಯೋ ರೆಸಾರ್ಟ್‌ನಲ್ಲಿ ಹಮ್ಮಿಕೊಂಡಿದ್ದರು. ಈ ಸ್ಪರ್ಧೆಯಲ್ಲಿ ಮಿಸ್ಟರ್ ಮತ್ತು ಮಿಸ್, ಮಿಸಸ್, ಲಿಟಲ್ ಪ್ರಿನ್ಸ್ ಮತ್ತು ಲಿಟಲ್ ಪ್ರಿನ್ಸೆಸ್ ವಿಭಾಗಗಳು ತಾರಾ ರೂಪದಲ್ಲಿ ಮೂಡಿಬಂದವು. ಈ ಕಾರ್ಯಕ್ರಮದಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಶ್ವೇತಾ ಪಾಟೀಲ್ ಹಾಗೂ ಶೈನಿ ಎಂ ಭಾಗಿಯಾಗಿದ್ದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಗಂಡಾಸಿ ಸದಾನಂದ ಸ್ವಾಮಿ, ಪ್ರಿಯಾ ಪ್ರಸಾದ್, ಲಯಕೋಕಿಲಾ ಉಪಸ್ಥಿತರಿದ್ದರು. 60ಕ್ಕೂ ಹೆಚ್ಚು ಮಾಡೆಲ್ಗಳು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅದ್ಭುತ ಪ್ರದರ್ಶನ ನೀಡಿದರು. ಸ್ಟಾರ್ ಆಫ್ ಸೌತ್ ಇಂಡಿಯಾ 2024ರ ವಿಜೇತರಾದ ಸೌರ್ಯ ರೂಪಾ ಸೇನ್ ಗುಪ್ತಾ, ಒಂದನೇ ರನ್ನರ್ ಅಪ್ ಕೈರಾ ಪಹ, ಎರಡನೇ ರನ್ನರ್ ಅಪ್ ರಿಯನ್ ಎಂ ಮತ್ತು little princess ಫ್ಯಾಷನ್ ಸ್ಟಾರ್ ಆಫ್ ಸೌತ್ ಇಂಡಿಯಾ 2024ರ ವಿಜೇತರು ಮೌಲ್ಯ ಆರ್ ಕೆ, ಒಂದನೇ ರನ್ನರ್ ಅಪ್ ಅಲಂಕೃತ, ಎರಡನೇ ರನ್ನರ್ ಅಪ್ ಮಿಶಿತಾ ರಘುವೀರ್. ಮಿಸ್ಟರ್ ಫ್ಯಾಷನ್ ಸ್ಟಾರ್ ಆಫ್ ಇಂಡಿಯಾ 2024ರ ವಿಜೇತರು ಪ್ರದೀಪ್ ಸ್ಯಾಮ್, ಒಂದನೇ ರನ್ನರ್ ಅಪ್ ಸತ್, ಎರಡನೇ ರನ್ನರ್ ಅಪ್ ಸಮೀರ್ ಡಿ ಗುರುತಿಸಿ ಗೌರವಿಸಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮವು ದಕ್ಷಿಣ ಭಾರತ ವೈವಿಧ್ಯತೆ ಮತ್ತು ಮಾಡೆಲ್ಗಳ ತಮ್ಮ ಪ್ರತಿಭೆ ಪ್ರದರ್ಶಿಸಿ ಸಂಭ್ರಮಿಸಿ ಒಂದು ಯಶಸ್ವಿ ಕಾರ್ಯಕ್ರಮವಾಗಿ ಇತಿಹಾಸ ನಿರ್ಮಿಸಿತು. ಭಾಗವಹಿಸಿದ ಎಲ್ಲ ಸ್ಪರ್ಧಿಗಳಿಗೂ ಹಾಗೂ ಮಾಡೆಲ್ಗಳಿಗೂ ಯಶ್ ಇಂಟರ್‌ನ್ಯಾಶನಲ್ ಫ್ಯಾಷನ್ ವೀಕ್ನ ಫೌಂಡರ್ ಆದ ಯಶ್ ರವರು ಅಭಿನಂದನೆ ತಿಳಿಸಿದರು. ವರದಿ ಲಿಂಗರಾಜ್ ಕೆಎಸ್, ಬೆಂಗಳೂರು.
ಖುಷಿ ಆಗ್ತದೆ ಇವತ್ತು ಯಶ್ ಇಂಟರ್ನ್ಯಾಷನಲ್ ಅವಾರ್ಡ್ ಫಂಕ್ಷನಲ್ಲಿ ನನ್ನನ್ನು ನಾಮಿನೇಟ್ ಮಾಡಿರೋದಕ್ಕೆ. I am so happy and I am so grateful to them. And ತುಂಬ ಟೈಮ್ ನೋಡ್ಕೊಂಡು ಬರ್ತಾ ಇದ್ವಿ ಈ ಅವಾರ್ಡ್ ಫಂಕ್ಷನ್. ತುಂಬ ವರ್ಷಗಳಿಂದ ಒಂದು ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಆ್ಯಂಡ್ ಏನು ಸ್ಪೆಷಲ್ ಅಂದರೆ, ನ್ಯೂ ಕಮರ್ಸ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರನ್ನ ಗುರುತಿಸಿ ಅವಾರ್ಡ್ ಕೊಡೋದು ತುಂಬಾ ಒಂದು ದೊಡ್ಡ ವಿಷಯ ಅಂತ ಅನಿಸುತ್ತೆ. ಸೊ ಆ ಕೆಲಸನ ಈ ಒಂದು ಸಂಸ್ಥೆ ಮಾಡ್ತಿದೆ. ಸೊ ಈ ಒಂದು ಕಂಪನಿ ಅದಂದರೆ ಯಶ್ ಅವರು ಮಾಡ್ತಿದ್ದಾರೆ. ಸೊ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್. ಇನ್ನು ಹಲವಾರು ಸೀಸನ್ ಇದೇ ಥರ ಸಕ್ಸಸ್ಫುಲಿ ಆಗಲಿ ಅವಾರ್ಡ್ ಫಂಕ್ಷನ್ ಅಂತ ಹೇಳ್ತಾ, ಆ್ಯಂಡ್ ನನಗೂ ಕೂಡ ಅವಾರ್ಡ್ ಕೊಡ್ತಿದ್ದಾರೆ ಈ ವರ್ಷ 2024ದು. ಸೊ ಆ್ಯಕ್ಟ್ರಸ್ ಒಂದು ಇದರಲ್ಲಿ ಇಷ್ಟು ವರ್ಷಗಳು ನಾವು ಮಾಡಿರೋವಂಥ ಸಿನಿಮಾಗಳು ಹಾಗೆ ಗುರುತಿಸಿ, ನಿಮಗೆ ಗೊತ್ತಿರುತ್ತೆ, ನಾವು ನ್ಯೂ ಕಮರ್ಸ್ ಆಗಿರೋದ್ರಿಂದ ನಮ್ಮ ಸಿನಿಮಾಗಳು ಜಾಸ್ತಿ ರೀಚ್ ಆಗಿಲ್ಲ ಅಂದ್ರೂ ಗುರುತಿಸಿ ರೀಚ್ ಮಾಡಿ ಅವ್ರು ನೋಡ್ತಿರೋದೇ ಒಂದು ಅವಾರ್ಡ್ ಕೊಡೋದಕ್ಕೆ ಗುರುತಿಸಿರೋದಕ್ಕೆ ಒಂದು ಗ್ರೇಟ್ thanks ಅಂತ ಹೇಳ್ತೀನಿ. ಆ್ಯಂಡ್ ಗ್ರೇಟ್ ಒಂದು ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಈ ಥರ ಅವಾರ್ಡ್ಗಳು ತೊಗೊಳೋದ್ರಿಂದ ನಮಗೆ ಇನ್ನೂ ಕಮಿಂಗ್ ಡೇಸ್, ಅಂದರೆ ಮುಂದಿನ ದಿನಗಳಲ್ಲಿ ಏನಾದರೂ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ನಾವು, ಅಂದರೆ ಜನರಿಗೆ ಆಗಿರ್ಬೋದು, ನಮ್ಮ ಸೆಲೆಬ್ರಿಟೀಸ್ಗಾಗಿರ್ಬೋದು, ಡಿ ಬಾಸ್ ಹೇಳ್ದಂಗೆ ನಮ್ಮ ಪ್ರೀತಿಯ ಸೆಲೆಬ್ರಿಟೀಸ್ ಅನ್ನೋ ಹಾಗೆ ನಮ್ಮನ್ನು ಪ್ರೀತಿ ಮಾಡುವಂಥ ಒಂದಷ್ಟು ಜನಕ್ಕೆ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಕೊಡಬೇಕು ಅನ್ನೋ ಒಂದು ಸ್ಫೂರ್ತಿ ಬರುತ್ತೆ. So thank you so much and yes, love you. Thank you.
ನನ್ನ ಹೆಸರು ಆರ್ಯನ್ ಸುಜಯ್ ಕಲ್ಮಠ್. ಇವತ್ತು ನನಗೆ Best of South India Excellence Award ಸಿಗ್ತಿದೆ. ಯಾಕಂದರೆ ನಾನು ನ್ಯಾಷನಲ್ ಲೆವೆಲ್ ಕರಾಟೆ, ಡ್ಯಾನ್ಸ್, ಆಮೇಲೆ ಅಬಕಸಿಗೆ ಪಾರ್ಟಿಸಿಪೇಟ್ ಮಾಡಿದ್ದೆ. ಆಮೇಲೆ 2022 ಒಳಗೆ ನಾನು ಯಶ್ ಇಂಟರ್ನ್ಯಾಷನಲ್ ಶೋ ಒಳಗೆ ಫಸ್ಟ್ ರನ್ನರ್ ಅಪ್ ಆಗಿದ್ದೆ. ಆಮೇಲೆ ನನಗೆ ಸಬ್ ಟೈಟಲ್ಸ್ ಸ್ಟೈಲ್ ಐಕಾನ್ ಅಂತ ಕೊಟ್ಟಿದ್ರು.
ಹಾಂ ಮೇಡಮ್, ಮಾತಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಆರತಿ ಕುಲಕರ್ಣಿ. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ಯಶ್ ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಅವರ ಏನು ನಡೀತಾ ಇದೆ ಅಂದರೆ Star South India Excellence Award ನಡೀತಾ ಇದೆ. ಸಿನಿಮಾ ಕ್ಯಾಟಗರಿ, ಆಮೇಲೆ ಸೀರಿಯಲ್ ಕ್ಯಾಟಗರಿ ಅವ್ರನ್ನ ಗುರುತಿಸಿ, ಅವರ ಪ್ರತಿಭೆಗಳನ್ನ ಗುರುತಿಸಿ ಯಶ್ ಅವರು ತುಂಬ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ನಿಮಗೆ ಕಾಣಿಸಕ್ಕೆ ಅವಾರ್ಡ್ ಅಂತ ಅಷ್ಟೇ ಅನ್ಸ್ಬೋದು, ಒಂದು ಫಂಕ್ಷನ್ ಮಾಡ್ತಾರೆ, ಕೊಡ್ತಾರೆ ಅಂತ. ಒಂದು ಆರ್ಟಿಸ್ಟ್ಗೆ ಎಷ್ಟು ಮೋಟಿವೇಶನ್ ಆಗತ್ತೆ ಅಂದರೆ ತುಂಬ ಮೋಟಿವೇಶನ್ ಆಗುತ್ತೆ ಇನ್ನೂ ಕೆಲಸ ಮಾಡಬೇಕು.
ನಾನು ಪ್ರಮೀಳಾ ಸುಬ್ರಹ್ಮಣ್ಯ, ಕಲಾವಿದೆ.
ಯಶ್ ಇಂಟರ್‌ನ್ಯಾಶನಲ್ ಫಿಲ್ಮ್ ಫೆಸ್ಟಿವಲ್ಲು ಮತ್ತು ಈ ಅವಾರ್ಡ್ಸ್ ಫಂಕ್ಷನ್ಗೆ ಸುಮಾರು ನಾನು 3ರಿಂದ 4ನೇ ವರ್ಷ ಬರ್ತಾ ಇದ್ದೀನಿ. ಪ್ರತಿ ವರ್ಷ ನಮ್ಮನ್ನು ಮರೀದಿರ ಗುರುತಿಸಿ ನಮಗೆ ಒಂದೊಂದು ಅವಾರ್ಡನ್ನು ಕೊಟ್ಟು ಕಳಿಸ್ತಾ ಇದ್ದಾರೆ. ಈ ಅವಾರ್ಡ್ ಕೊಟ್ಟರು ಅನ್ನೋದಕ್ಕೆ ನಾನು ಅವ್ರ ಬಗ್ಗೆ ಹೇಳ್ತಾ ಇಲ್ಲ, ಬಟ್ ತುಂಬ ಕಲಾವಿದರನ್ನು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಾಗೆ ಬೆಳೀತಕ್ಕಂಥ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವರವರೆಗೂ ಅವರು ತುಂಬ ಚೆನ್ನಾಗಿ, ಅಂದರೆ ಈ ಫ್ಯಾಷನ್ ವೀಕು, ಫ್ಯಾಷನ್ ಇದು ಅಂತಾರೆ, ಮಾಡ್ಲಿಂಗು, ಇದ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಅವರ ಜೀವನಕ್ಕೆ ಒಂದು ದಾರಿ ತೋರಿಸ್ದಾಗ ಆಗ್ತಾ ಇದೆ. ಇದು ಎಲ್ಲರೂ ಮಾಡಬಹುದು ಅಂತ ಹೇಳ್ತಾರೆ, ಆದರೆ ಇಷ್ಟೊಂದು ಶ್ರದ್ಧಾ ಭಕ್ತಿಯಿಂದ ನೀಟಾಗಿ ಮಾಡೋವಂಥದ್ದನ್ನು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ನಾನು ಸುಮಾರು ಅದೇ ಹೇಳಿದ್ನಲ್ಲ, ಈಗ 3 ವರ್ಷದಿಂದ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ ಪ್ರತಿಯೊಬ್ಬ ಕಲಾವಿದರು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Doctor Yash, YS International Fashion Week director and founder. ಇವತ್ತು ಒಂದು ಇವೆಂಟ್ ಆರ್ಗನೈಸ್ ಮಾಡಿದ್ವಿ. ಸೊ ಬೆಲಾಶಿಯಾ ರೆಸಾರ್ಟ್ನಲ್ಲಿ ಇವೆಂಟ್ ನೇಮ್ ಬಂದು ಫ್ಯಾಷನ್ ಸ್ಟಾರ್ ಆಫ್ ಸೌತ್ ಇಂಡಿಯಾ ಅಂತ ಒಂದು ಬ್ಯೂಟಿ ಪೇಜೆಂಟ್ ಕಾಂಪಿಟೇಷನ್ ಆರ್ಗನೈಸ್ ಮಾಡಿದ್ವಿ. ಅದ್ರ ಜೊತೆಗೆ ಸಮಾಜ ಸೇವೆ ಮಾಡಿರುವಂತಹ ಎಲ್ಲ ವ್ಯಕ್ತಿಗಳನ್ನು ಗುರುತಿಸಿ ಪ್ರತಿ ಕ್ಷೇತ್ರದಲ್ಲೂ ಅವರಿಗೆ ಅವಾರ್ಡ್ನ ಕೊಡ್ತಾ ಇದ್ವಿ. ಸೊ ಆಲ್ಮೋಸ್ಟ್ ಸೌತ್ ಇಂಡಿಯಾಯಿಂದ ಆಲ್ಮೋಸ್ಟ್ ತಮಿಳ್ನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ಕೇರಳದಿಂದ ಎಲ್ಲ ಕಡೆಯಿಂದನೂ ಮಾಡಲ್ ಪಾರ್ಟಿಸಿಪೇಟ್ ಮಾಡಿದರು. ಸೊ ಸಕ್ಸಸ್ಫುಲ್ಲಾಗಿ ಇವೆಂಟ್ ನಡೀತಾ ಇದೆ.
ಸರ್, ಯಾವ್ಯಾವ ಕ್ಯಾಟಗರಿಗೆ ಸೆಲೆಕ್ಟ್ ಮಾಡಿ ಕೊಡ್ತಾ ಇದ್ದೀರಾ ಸರ್?
ಯಾವ ಯಾವ ಕ್ಯಾಟಗರಿಗೆ ಸೊ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೊಟ್ಟಿದ್ದೀವಿ.
ಸೆಲೆಕ್ಟ್ ಮಾಡಿ ಕೊಡ್ತಾ ಇದ್ದಾರೆ ಅವಾರ್ಡ್ಸ್?
ಸೊ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಆಗಿರ್ಬೋದು, ಆ್ಯಕ್ಟರ್ಸ್ ಆಗಿರ್ಬೋದು, ಇಲ್ಲ ಆ್ಯಕ್ಟರ್ ಆಗಿರ್ಬೋದು, ಇಲ್ಲ ಸೋಷಿಯಲ್ ಆ್ಯಕ್ಟಿವಿಸ್ಟ್ ಆಗಿರ್ಬೋದು, ಇಲ್ಲ ಸಿಂಗರ್ ಆಗಿರ್ಬೋದು, ಇಲ್ಲ ಲಿರಿಕಿಸ್ಟ್ ಆಗಿರ್ಬೋದು, ಸೋಷಿಯಲ್ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಗುರುತಿಸಿ ಅವ್ರಿಗೆ ಅವಾರ್ಡ್ ಕೊಡ್ತಾ ಇದ್ದೀವಿ.
ಸೊ ನೀವು ಎಲ್ಲನೂ ಗುರುತಿಸಿ ಅವಾರ್ಡ್ ಕೊಡ್ತಿದ್ದೀರಾ. ಇದನ್ನ ನೆಕ್ಸ್ಟ್ ಫ್ಯೂಚರ್ಗೆ ಅವ್ರು ಏನಾದ್ರು ಬೇರೆ ಬೇರೆ ಕಡೆ ಎಲ್ಲ ಕ್ಷೇತ್ರದ ಚಾನ್ಸ್ಗಳು ಸಿಕ್ಕಿದೆ?
ಸರ್, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವ್ರು ಸಾಧನೆ ಮಾಡಿರೋದಕ್ಕೆ ನಾವು ಕೊಡ್ತಾ ಇರೋದು.
ಚಾನ್ಸ್ಗಳು ನಿಮ್ಮಿಂದ ಅವಾರ್ಡ್ ತೊಗೊಂಡೋಗಿ ಬೇರೆ ಸಿನಿಮಾ ಇಂಡಸ್ಟ್ರಿ ಆಗಿರ್ಬೋದು, ಬೇರೆ ಕಡೆ ಚಾನ್ಸ್ಗಳು ಸಿಗೋದು ಸಾಧ್ಯತೆ ಇದೆಯಾ?
ಪ್ರತಿಯೊಬ್ಬ ಇವಾಗ ಹೇಗೆ ಅಂದರೆ, ಸೊ ಹಲವಾರು ಕ್ಷೇತ್ರಗಳು ಆಲ್ರೆಡಿ ಮಾಡಿರೋದ್ರಿಂದ ನಮ್ಮ ಅವಾರ್ಡ್ ಕೊಡೋದ್ರ ಮೂಲಕ ಅವ್ರಿಗೆ ಸಪೋರ್ಟ್ ಮಾಡೋದ್ರಿಂದ ಒಂದು ಉತ್ತೇಜನ ಆಗುತ್ತೆ. ಅವ್ರಿಗೆ ತಿರ್ಗಾ ಕೂಡ ಒಂದು ಮೋಟಿವೇಶನ್ ಆಗಿ ಇಂಡಸ್ಟ್ರಿಗಳಲ್ಲಿ ಅವ್ರು ಮುಂದುವರಿಯೋಕ್ಕೆ ಇದು ಸಪೋರ್ಟ್ ಆಗುತ್ತೆ.